ಮಗನಿಗೆ ರಿಸೆಸ್ ಮಾಡುವ ಹಿಂಭಾಗ ಬೀಜ ನೋವು ಬರುತ್ತೆ, ಟೆಸ್ಟಿಕಲ್ ಪೇನ್. ಓಕೆ, ಚಿಕ್ಕೋರಿಗೆ ದೊಡ್ಡೋರಿಗೆ ಯಾರಿಗೆ ಒಂದು ಟೆಸ್ಟಿಕಲ್ ಅಲ್ಲಿ ಪೇನ್ ಆಗ್ತಿದೆ ಅಂತಂದ್ರೆ ನೋಡಿ, ನೀವು ಎಡಗೈ ಕಿರುಬೆರಳು ಮಧ್ಯದ ಜಾಯಿಂಟ್ಗೆ ನಂಬರ್ 2 ಅಂತ ಬರೀರಿ. ಏನಂತ? ನಂಬರ್ 2 ಅಂತ ಸ್ಕೈ ಬ್ಲೂ. 3 ದಿನ ಬರೀರಿ, ನಿಮ್ಗೆ ವೃಷಣಗಳ ನೋವಿದ್ರೆ ಕಮ್ಮಿ ಆಗುತ್ತೆ. 3 ದಿನ ಆದ್ಮೇಲೆ ಓನ್ಲಿ 50% ಕಡಿಮೆ ಆಗಿದೆ, ಇನ್ನೂ ಕಡಿಮೆ ಆಗಿಲ್ಲ ಅಂದ್ರೆ ಒಂದ್ ವಾರ ಮಾಡಬೇಡಿ. ವಾರ ಆದ್ಮೇಲೆ ಮತ್ತೊಂದ್ 2 ದಿವಸ ಮಾಡಿ. ನಿಮ್ಗೆ ಬೀಜ ನೋವಿದ್ರೆ, ಟೆಸ್ಟಿಕಲ್ ಪೇನ್ ಇದ್ರೆ ಎರಡಕ್ಕೂ ಮಾಡ್ಬೋದು. ಎಡಗಡೆ ಕಿರುಬೆರಳು, ಬಲಗಡೆ ಕಿರುಬೆರಳು, ಮಧ್ಯದ ಜಾಯಿಂಟ್ಗೆ ನಂಬರ್ 2 ಸ್ಕೈ ಬ್ಲೂ ಅಲ್ಲಿ ಬರಿಬೇಕು. ಇದೆಲ್ಲ ಚಿಕ್ಕ ಚಿಕ್ಕದು, ಏನ್ ದೊಡ್ಡದಲ್ಲ. ಒಂದ್ ನಂಬರ್ನ ಚಿಕ್ಕದಾಗಿ ಬರೆಯೋದು. ನಾವು ಪ್ರಿಸೈಸ್ ಆಗಿ ಹೇಳ್ತೀವಿ ಈಚ್ ನಂಬರ್ ಏನ್ ಮಾಡುತ್ತೆ, ಯಾಕೆ ಬರೀಬೇಕು, ಎಷ್ಟು ದಿನ ಬರೀಬೇಕು, ಯಾವ ಕಲರ್, ಯಾವ ನಂಬರ್. ಇದು ಸೂಡೋ ಸೈನ್ಸ್ ಅಲ್ಲ. ನೀವೆಲ್ಲರೂ ಕಲರ್ ಥೆರಪಿನ ಎಕ್ಸ್ಪೀರಿಯನ್ಸ್ ಮಾಡಿದಿರಲ್ವಾ? ಕಲರ್ ಥೆರಪಿಯಿಂದ ಏನೆಲ್ಲ ಮಿರಾಕ್ಯುಲಸ್ ಹೀಲಿಂಗ್ ಆಗ್ತಾ ಇದೆ ಅಲ್ವಾ? ಅದೇ ಕಲರ್ ಥೆರಪಿಯ ಮುಂದುವರಿದ ಭಾಗ. ಕಲರ್ಗೆ ಸ್ವಲ್ಪ ನ್ಯೂಮರಾಲಜಿ ಸೇರಿಸಿದೀವಿ ನಂಬರ್ಸ್ ನ. ನಿಮ್ಗೆ ಆಲ್ರೆಡಿ colortherapy ಗೊತ್ತಿದ್ರೆ ನ್ಯೂಮರಾಲಜಿ ಕಲಿಯೋದು ಈಸಿ, colornumerology. ಇಲ್ಲ ನಾನು colortherapy ಕಲ್ತಿಲ್ಲ ಅನ್ನೋರು ಜಾಯಿನ್ ಆಗ್ಬೋದು ಆಗಸ್ಟ್ 20ನೇ ತಾರೀಕು colornumerology. ಯಾಕಂದ್ರೆ ಬೇಸಿಕ್ ಇಂದ ಹೇಳ್ತೀವಿ, in colour therapy colour numerology combine ಮಾಡಿ ಮೂವ್ ಮಾಡ್ತೀವಿ. ಟೆಸ್ಟಿಕಲ್ ಅಲ್ಲಿ ಇಚ್ಚಿಂಗ್ ಇದ್ರೆ ಏನ್ ಮಾಡೋದು? ನಂಬರ್ 2 ಸ್ಕೈ ಬ್ಲೂನೇ ವರ್ಕ್ ಆಗುತ್ತೆ. ಇಚ್ಚಿಂಗಿಗೂ ವರ್ಕ್ ಆಗುತ್ತೆ, ಪೇನ್ಗೂ ವರ್ಕ್ ಆಗುತ್ತೆ.